ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ pradhan mantri awas yojana pmay ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ನಿಮ್ಮ ಹೆಸರಿನಲ್ಲಿ ಮನೆ ಇಲ್ವಾ? ಮನೆಯ ಕನಸಂತೂ ಇದೆ ಅಲ್ವಾ? ಹಾಗಾದರೆ ನಿಮಗೆ pradhan mantri awas yojana ತುಂಬ ಉಪಯೋಗ ಆಗುತ್ತೆ. ಈ ವಿಡಿಯೋವನ್ನು ತಪ್ಪದೆ ನೋಡಿ. ಇದು ಸರ್ಕಾರದ ಮನೆ ಕಟ್ಟೋ ಸ್ಕೀಮ್ ಆಗಿದೆ. ಇನ್ನು ಎಷ್ಟು ಹಣ ಸಿಗುತ್ತೆ, ಯಾರು ಅರ್ಜಿ ಹಾಕಬೇಕು, ಹೇಗೆ ಹಾಕಬೇಕು ಎಲ್ಲ ಮಾಹಿತಿ ಕೂಡ ಈ ವಿಡಿಯೋದಲ್ಲಿದೆ. ಈ ಯೋಜನೆಯ ಪರಿಚಯದ ಬಗ್ಗೆ ಮಾತನಾಡೋದಾದರೆ, pradhan mantri awas yojana pmay ಆರಂಭ ಆದದ್ದು 2015ರಲ್ಲಿ. ಇದರ ಮುಖ್ಯ ಉದ್ದೇಶ ಅಂದರೆ ಬಡ ಕುಟುಂಬಗಳಿಗೆ ಮನೆ ಸಿಗಬೇಕು ಅನ್ನೋದು. ಗ್ರಾಮೀಣ ಪ್ರದೇಶದವರು ಮಾತ್ರ ಅಲ್ಲದೆ ನಗರದವರು ಕೂಡ ಈ ಸ್ಕೀಮ್ಗೆ ಅಪ್ಲೈಯನ್ನು ಮಾಡಬಹುದು, ಇದರಿಂದ ಲಾಭವನ್ನು ಪಡ್ಕೋಬಹುದು. 2025ರಲ್ಲಿ ಈ ಯೋಜನೆಯ ಗುರಿ ಮುಖ್ಯವಾಗಿ ಬಡವರಿಗೆ ಮನೆ ನಿರ್ಮಾಣ ಆಗಬೇಕು ಅನ್ನೋದು. ಎರಡನೇದಾಗಿ ನಾವು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಲಾಭಗಳು ಯಾರಿಗೆ ಸಿಗತ್ತೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಗರ ಪ್ರದೇಶದವರಿಗೆ 2,50,000 ಸಬ್ಸಿಡಿ ಸಿಗುತ್ತೆ. ಇನ್ನು ಗ್ರಾಮೀಣ ಪ್ರದೇಶದವರಿಗೆ 1,20,000ದಿಂದ 1,50,000ದವರೆಗೆ ಮನೆ ನಿರ್ಮಾಣಕ್ಕೆ ಸಾಲ ಸೌಲಭ್ಯ ಸಿಗುತ್ತೆ. ಇಲ್ಲಿ ಮುಖ್ಯವಾಗಿ ಸಾಲದ ಮೇಲೆ ಕಡಿಮೆ ಬಡ್ಡಿ ಇರುತ್ತೆ. ಇದು ಸಬ್ಸಿಡಿ ಸ್ಕೀಮ್ ಆಗಿರೋದ್ರಿಂದ ಬಡ್ಡಿ ತುಂಬ ಕಡಿಮೆ ಆಗಿರುತ್ತೆ. ಇನ್ನು ಈ ಯೋಜನೆಯ ಅರ್ಹತೆಯನ್ನು ಪಡ್ಕೋಬೇಕು ಅಂದರೆ ಕೆಲವೊಂದು ನಿಯಮ ಇದೆ, ಅದು ಯಾವುದು ಅಂತ ನೋಡೋಣ ಬನ್ನಿ. ಮೊದಲನೇದು, ನಿಮ್ಮ ಹೆಸರಿನಲ್ಲಿ ಯಾವುದೇ ರೀತಿಯ ಮನೆ ಇರಬಾರ್ದು. ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ಹೆಸರಿನಲ್ಲಿ ಮನೆ ಇರಬಾರ್ದು. ಎರಡನೇದಾಗಿ, ವಾರ್ಷಿಕ ಆದಾಯದ ಲಿಮಿಟ್ ಇರಬೇಕು. ಆ ಪಂಗಡಕ್ಕೆ ತಕ್ಕಂತೆ ಆದಾಯದ ಲಿಮಿಟ್ ಇರಬೇಕು. ಉದಾಹರಣೆಯಾಗಿ ಆರ್ಥಿಕವಾಗಿ ದುರ್ಬಲವಾದ ವರ್ಗಕ್ಕೆ 3 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಮತ್ತು ಕಡಿಮೆ ಆದಾಯದ ವರ್ಗಕ್ಕೆ 3 ಲಕ್ಷದಿಂದ 6 ಲಕ್ಷದ ಒಳಗೆ ಇರಬೇಕು. ಇನ್ನು ಮಧ್ಯಮ ಆದಾಯದ ವರ್ಗಕ್ಕೆ, ಮಧ್ಯಮ ಆದಾಯದ ವರ್ಗವನ್ನು ಎರಡು ರೀತಿ ವಿಭಾಗ ಮಾಡಲಾಗಿದೆ. ಮೊದಲನೇ ವರ್ಗಕ್ಕೆ 6 ಲಕ್ಷದಿಂದ 12 ಲಕ್ಷದ ಒಳಗಡೆ ಇರಬೇಕು. ಇನ್ನು ಎರಡನೇ ವರ್ಗಕ್ಕೆ 12 ಲಕ್ಷದಿಂದ 18 ಲಕ್ಷದ ಒಳಗಡೆ ಆದಾಯದ ಮಿತಿ ಇರಬೇಕು. ಇಲ್ಲಿ ಬಡವರಿಗೆ ಹೆಚ್ಚಿನ ನೆರವು ಸಿಗುತ್ತೆ. ಮನೆ ಇಲ್ಲದವರಿಗೆ ಕೂಡ ಇಲ್ಲಿ ಮೊದಲ ಆದ್ಯತೆಯನ್ನು ನೀಡಲಾಗಿದೆ.
ಹಾಗೆ ನಿಮ್ಮ ಆದಾಯ ಪ್ರಮಾಣ ಪತ್ರದ ಪ್ರಕಾರ ನಿಮಗೆ ಸಬ್ಸಿಡಿ ಕೂಡ ಲಭ್ಯವಾಗುತ್ತೆ. ಇನ್ನು ಮನೆಯ ಯಜಮಾನಿಯ ಹೆಸರಿನಲ್ಲಿ ಮನೆಗೆ ಅರ್ಜಿ ಹಾಕಿದರೆ ಮೊದಲ ಆದ್ಯತೆ ಸಿಗತ್ತೆ. ಇನ್ನು ಅಂಗವಿಕಲರು, ಹಿರಿಯ ನಾಗರಿಕರು, ಜಾತಿ ಪಂಗಡಗಳಿಗೆ ಹೆಚ್ಚಿನ ಲಾಭ ಕೂಡ ಇದೆ. ಇನ್ನು ಅರ್ಜಿ ಹಾಕೋ ವಿಧಾನದ ಬಗ್ಗೆ, ಅರ್ಜಿಯನ್ನು ನೀವು ಆನ್ಲೈನ್ ಮೂಲಕ ಆದರೂ ಹಾಕಬಹುದು, ಇಲ್ಲ ಅಂದರೆ ನಿಮ್ಮ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನು ಪಡ್ಕೊಂಡು ಬೇಕಾಗುವ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನು ಬೇಕಾಗುವ ದಾಖಲೆಗಳು ಅಂದರೆ ಆಧಾರ್ ಕಾರ್ಡ್, ಆದಾಯ ಪ್ರಮಾಣ ಪತ್ರ, ಮನೆ ಇಲ್ಲ ಅನ್ನೋ ದೃಢೀಕರಣ ಪತ್ರ ಮತ್ತು ಬ್ಯಾಂಕ್ ಪಾಸ್ಬುಕ್ ಇವೆಲ್ಲವನ್ನು ಸಲ್ಲಿಸಬೇಕು. ಇನ್ನು ಹೊಸ ಬದಲಾವಣೆಗಳು ಅಂದರೆ 2025ರ ಹೊಸ ಗುರಿ ಹೆಚ್ಚು ಮನೆಗಳ ಕಡೆಗೆ ಲಕ್ಷ್ಯ ಕೊಡಬೇಕು ಅನ್ನೋದು. ಗ್ರಾಮಾಭಿವೃದ್ಧಿ ಮತ್ತು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಇಲಾಖೆಯಿಂದ ನೇರ ಲಿಂಕನ್ನು ಪಡ್ಕೊಳ್ಳೋದು. ಹೊಸ ಅಪ್ಲಿಕೇಶನ್ ಮೂಲಕ ಕೂಡ ನೀವು ಅರ್ಜಿಯನ್ನು ಹಾಕಬಹುದು. ನೀವು ಅರ್ಜಿ ಹಾಕೋದಕ್ಕೆ ಕೊನೆ ದಿನಾಂಕ ಸೆಪ್ಟೆಂಬರ್ 30, 2025. ಏಳನೇದಾಗಿ ಜನರ ಪ್ರಶ್ನೆಗೆ ಉತ್ತರ. ಮೊದಲನೇದು, ನಾನು ಈಗಾಗಲೇ ಬಾಡಿಗೆ ಮನೆಯಲ್ಲಿ ಇದ್ದೇನೆ, ಅರ್ಜಿಯನ್ನು ಹಾಕಬಹುದಾ? ಹೌದು, ನಿಮ್ಮ ಹೆಸರಿನಲ್ಲಿ ಯಾವುದೇ ಮನೆ ಇಲ್ಲದೇ ಇದ್ದರೆ ನೀವು ಅರ್ಜಿಯನ್ನು ಹಾಕಬಹುದು. ಎರಡನೇದಾಗಿ, ನನಗೆ ಸರ್ಕಾರದ ಇನ್ನೊಂದು ಸ್ಕೀಮ್ನಲ್ಲಿ ಲಾಭ ಸಿಕ್ಕಿದೆ, ಇಲ್ಲಿ ಸಿಗತ್ತಾ? ಖಂಡಿತ ಇದನ್ನು ನಿಖರವಾಗಿ ಪರಿಶೀಲನೆಗೆ ಒಳಪಡಿಸಿದ ನಂತರ ನಿಮಗೆ ಲಾಭ ಸಿಗತ್ತಾ ಸಿಗಲ್ವೋ ಅನ್ನೋದನ್ನು ಹೇಳ್ತಾರೆ. ಕೆಲವೊಮ್ಮೆ ಡಬಲ್ ಲಾಭ ಕೂಡ ಸಿಗಬಹುದು. ಇನ್ನು ಮೂರನೇದಾಗಿ, ನನಗೆ ಅರ್ಜಿ ಹಾಕೋದೇ ಕಷ್ಟ, ನಾನು ಯಾರನ್ನು ಕೇಳಬೇಕು ಅನ್ನೋ ಪ್ರಶ್ನೆಗೆ ಗ್ರಾಮ ಪಂಚಾಯಿತಿ ಅಥವಾ ಉಲ್ಲೇಖಿತ ಬ್ಯಾಂಕ್ಗಳು, ಬ್ಯಾಂಕ್ ಸಿಬ್ಬಂದಿ ನಿಮಗೆ ಸಹಾಯವನ್ನು ಮಾಡ್ತಾರೆ. ಇನ್ನು ಈ ಯೋಜನೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಎಚ್ಚರಿಕೆ ಮತ್ತು ಸಲಹೆಗಳು. ಯಾರಾದರೂ ಹಣಕ್ಕೆ ಅರ್ಜಿ ಹಾಕಿಸ್ತೀನಿ ಅಂತ ಹೇಳಿದರೆ ಖಂಡಿತ ನಂಬಬೇಡಿ. ಎರಡನೇದಾಗಿ, ಎಲ್ಲ ಅರ್ಜಿ ಪ್ರಕ್ರಿಯೆ ಕೂಡ ಉಚಿತವಾಗಿರುತ್ತೆ, ಯಾವುದೇ ಹಣದ ವ್ಯವಹಾರ ಇಲ್ಲಿ ನಡೆಯೋದಿಲ್ಲ. ಇನ್ನು ಮೂರನೇದಾಗಿ, ನೀವು ಮೊಬೈಲ್ ನಂಬರನ್ನು ಕೊಡಬೇಕಾದ್ರೆ ಒಂದೆರಡು ಬಾರಿ ಪರಿಶೀಲನೆ ಮಾಡಿನೇ ಕೊಡಿ. ಯಾಕಂದರೆ OTP, SMS update ಬರೋದು ನಿಮ್ಮ ನಂಬರ್ಗೆ.
ಇನ್ನು ಅರ್ಜಿಯನ್ನು ಹಾಕಿದ ಮೇಲೆ ನಿಮಗೆ ಒಂದು ಸ್ಲಿಪ್ಪನ್ನು ಕೊಡ್ತಾರೆ, ಅದನ್ನು ನೀವು ನಿಮ್ಮ ಬಳಿ ಉಳಿಸ್ಕೊಳ್ಳಿ. ಇನ್ನು ಕೊನೆ ಮಾತು, ಈ ಯೋಜನೆ ನಿಮ್ಮ ಮನೆಯ ಕನಸನ್ನು ನನಸಾಗಿಸೋ ದಾರಿ ಆಗಿದೆ. ಸರ್ಕಾರದಿಂದ ಸಿಗೋ ಹಣ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಅರ್ಜಿಗೆ ಅಂಜಬೇಡಿ, ಉಪಯೋಗಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ನಿಮಗೆ ಅನಿಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.